ಈ ಒಂದು ಪಾಠದ ಬಗ್ಗೆ ಚರ್ಚೆ ಮಾಡೋಣ ಇವತ್ತು. ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ನಡೆಸಿದಂತಹ ಪ್ರಮುಖ ರಾಜಮನೆತನಗಳೆಂದರೆ ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ಪಲ್ಲವ, ಚೋಳ, ರಾಷ್ಟ್ರಕೂಟ ಮತ್ತು ಕಲ್ಯಾಣಿ ಚಾಲುಕ್ಯರು ಹಾಗೂ ಹೊಯ್ಸಳರು. ಫಸ್ಟ್ ನಾವು ಶಾತವಾಹನರ ಬಗ್ಗೆ ತಿಳ್ಕೊಳ್ಳೋಣ. ಚೈತ್ಯ ಎಂದರೆ ಏನು? ಚೈತ್ಯ ಎಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ. ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಬೌದ್ಧ ಭಿಕ್ಷುಗಳು ವಾಸಿಸುವಂತಹ ತಾಣವನ್ನು ವಿಹಾರ ಅಂತ ಹೇಳಿ ಕರೀತಾ ಇದ್ರು. ಶಾತವಾಹನರ ಕಾಲದ ವಾಸ್ತುಶಿಲ್ಪ ರಚನೆಯ ಅವಶೇಷಗಳನ್ನು ನಾವು ಕಲಬುರಗಿ ಜಿಲ್ಲೆಯ ಕನಗನಹಳ್ಳಿ, ಇದು ಸನ್ನತಿ ಸಮೀಪ ಇದೆ, ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಗಳಲ್ಲೂ ಕೂಡ ನಾವು ಕಾಣಬಹುದಾಗಿದೆ. ಗೌತಮಿ ಪುತ್ರ ಶಾತಕರ್ಣಿಯು ಇವನು ಶಕರ ನಹಪಾಣನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಣ ಮಾಡ್ತಾನೆ. ಗೌತಮಿ ಪುತ್ರ ಶಾತಕರ್ಣಿ ಇವನು ಶಕರ ನಹಪಾಣ ಈ ಒಂದು ರಾಜನ ನಾಣ್ಯಗಳ ಮೇಲೆ ಏನು ಮಾಡ್ತಾನೆ ಅಂದರೆ ತನ್ನ ಹೆಸರನ್ನು ಮತ್ತೆ ಮರುಮುದ್ರಣವನ್ನು ಮಾಡ್ತಾನೆ. ಶಿಕ್ಷಣಕ್ಕಾಗಿ ಅಗ್ರಹಾರಗಳು ಸ್ಥಾಪನೆಗೊಳ್ತವೆ ಶಾತವಾಹನರ ಕಾಲದಲ್ಲಿ. ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಪ್ರಮುಖವಾದಂತಹ ಒಂದು ಶಿಕ್ಷಣ ಕೇಂದ್ರವಾಗಿರುತ್ತೆ. ನೆಕ್ಸ್ಟ್, ಧಾನಿಕ ಶ್ರೇಣಿ ಎಂಬುದು ಒಂದು ಧಾನ್ಯ ವ್ಯಾಪಾರಿಗಳ ಸಂಘವಾಗಿತ್ತು ಶಾತವಾಹನರ ಕಾಲದಲ್ಲಿ. ಧಾನಿಕ ಶ್ರೇಣಿ ಅಂತಂದರೆ ಧಾನ್ಯ ವ್ಯಾಪಾರಿಗಳ ಸಂಘ ಅಂತ ಹೇಳಿ ಕರೀತಾ ಇದ್ರು. ಶ್ರೇಣಿಗೊಬ್ಬ ಹಿರಿಯ ಇರ್ತಾ ಇದ್ದ, ಅವನನ್ನು ಏನಂತ ಕರಿತಾ ಇದ್ರು ಅಂದರೆ ಶ್ರೇಷ್ಠಿ ಅಥವಾ ಸೆಟ್ಟಿ ಅಂತ ಹೇಳಿ ಕರಿತಾ ಇದ್ರು. ಶಾತವಾಹನರ ಕಾಲದ ಪ್ರಮುಖ ನಿಗಮ ಪಟ್ಟಣಗಳೆಂದರೆ ಪೈಠಾಣ, ಕಾರ್ಲೆ, ಕನ್ಹೇರಿ, ಜುನ್ಹಾರ್, ನಾಸಿಕ್ ಮತ್ತು ಧನ್ಯ ಕಟಕ. ಶಾತವಾಹನರ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಅಗ್ರಹಾರಗಳನ್ನು ಸ್ಥಾಪನೆ ಮಾಡ್ತಾಯಿದ್ರು. ಶಿಕ್ಷಣಕ್ಕಾಗಿ ಏನನ್ನು ಸ್ಥಾಪನೆ ಮಾಡ್ತಾಯಿದ್ರು ಅಂದರೆ ಅಗ್ರಹಾರಗಳು, ಅಂದರೆ ನಾವು ಇವಾಗ ಸ್ಕೂಲ್ ಅಂತ ಏನು ಕರಿತೀವೋ ಆ ಒಂದು ಶಾತವಾಹನ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಅಗ್ರಹಾರಗಳನ್ನು ಸ್ಥಾಪನೆ ಮಾಡ್ತಾಯಿದ್ರು. ಇದಿಷ್ಟು ಕೂಡ ಶಾತವಾಹನರ ಬಗೆಗಿನ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟ್ ನಾವು ಕದಂಬರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಕದಂಬರು ತಾಳಗುಂದ ಇವರ ಕಾಲದ ಒಂದು ಅಗ್ರಹಾರವಾಗಿತ್ತು. ಹಾಗೆಯೇ ಕಂಚಿ ಇದು ಪ್ರಸಿದ್ಧ ಘಟಿಕಾ ಸ್ಥಾನ ಕೂಡ ಆಗಿತ್ತು. ಹಲಸಿಯಲ್ಲಿ ನಾವು ಜೈನ ಬಸದಿ, ಕಾದರೋಳಿಯಲ್ಲಿ ಶಂಕರದೇವ ಮಂದಿರ, ಬನವಾಸಿಯ ಮಧುಕೇಶ್ವರ ದೇವಾಲಯ, ಅಗ್ರಹಾರದಲ್ಲಿ ಬ್ರಾಹ್ಮಣರ ವಾಸಸ್ಥಳ, ಘಟಿಕ ಸ್ಥಾನ ಅಂದರೆ ಉನ್ನತ ಶಿಕ್ಷಣ ಕೇಂದ್ರಗಳು. ಆ ಒಂದು ಕದಂಬರ ಕಾಲದಲ್ಲಿ ಘಟಿಕ ಸ್ಥಾನಗಳ ಅಂತಂದರೆ ಏನರ್ಥ ಅಂದರೆ ಉನ್ನತ ಶಿಕ್ಷಣ ಕೇಂದ್ರಗಳನ್ನು ನಾವು ಘಟಿಕ ಸ್ಥಾನ ಅಂತ ಹೇಳಿ ಕರಿತಾ ಇದ್ರು.
ಕದಂಬರ ಕಾಲದ ಶಿಕ್ಷಣ ಕೇಂದ್ರಗಳೆಂದರೆ ಅಗ್ರಹಾರ ಮತ್ತು ಘಟಿಕ ಸ್ಥಾನಗಳಾಗಿವೆ. ಕಾಕುತ್ಸವರ್ಮನು ಇವನು ಉತ್ತರ ಭಾರತದ ಗುಪ್ತ ಮನೆತನದ ಜೊತೆಗೆ ವಿವಾಹ ಸಂಬಂಧವನ್ನು ಹೊಂದಿರ್ತಾನೆ. ಇದಿಷ್ಟು ಕೂಡ ಕದಂಬರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ಈಗ ಕೆಸೆಟ್ ಕೂಡ ನೋಟಿಫಿಕೇಶನ್ ಬರ್ತಾ ಇದೆ. ಸೊ ಕೆಸೆಟ್ಗೂ ಕೂಡ ಈ ಒಂದು ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು ಈ ಒಂದು ಪಾಠ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದು ಕದಂಬರು ಕೂಡ ಕೆಸೆಟಲ್ಲೂ ಕೂಡ ಬರುತ್ತೆ, ಆ ಸಿಲೆಬಸ್ಸಲ್ಲಿ ಕೂಡ ಬರುತ್ತೆ. ನೆಕ್ಸ್ಟು ತಲಕಾಡಿನ ಗಂಗರು, ಇದು ಕೂಡ ಕೆಸೆಟಿಗೆ ಬರುತ್ತೆ. ಗಂಗರು ಕರ್ನಾಟಕದಲ್ಲಿ ದೀರ್ಘಕಾಲ ಆಳಿದ ರಾಜಮನೆತನವಾಗಿದೆ. ಕರ್ನಾಟಕದಲ್ಲಿಯೇ ದೀರ್ಘಕಾಲ ಆಳ್ವಿಕೆ ಮಾಡಿದಂತಹ ರಾಜಮನೆತನ ಯಾವುದೆಂದರೆ ತಲಕಾಡಿನ ಗಂಗರು. ಸುಮಾರು ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು ಅಂದರೆ ಸುಮಾರು 650 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು. ಕೊಂಗಣಿ ವರ್ಮ ಈ ಮನೆತನದ ಸ್ಥಾಪಕ ಯಾರು? ಕೊಂಗಣಿ ವರ್ಮ. ದುರ್ವಿನೀತನ ತಾಯಿ ಜ್ಯೇಷ್ಠಾದೇವಿ, ಇವಳು ಪುನ್ನಾಟ ರಾಜನ ಮನೆತನಕ್ಕೆ ಸೇರಿದವಳಾಗಿರ್ತಾಳೆ. ಶ್ರೀ ಪುರುಷನು ಕುಣಿಗಲ್ನ ದೊಡ್ಡ ಕೆರೆಯನ್ನು ನಿರ್ಮಾಣ ಮಾಡಿದನು. ಯಾರು? ಕುಣಿಗಲ್ನ ದೊಡ್ಡ ಕೆರೆಯನ್ನು ನಿರ್ಮಾಣ ಮಾಡಿದಂಥವನು ಯಾರು ಅಂದರೆ ಶ್ರೀ ಪುರುಷ ಆಗಿರ್ತಾನೆ. ನಮಸ್ತೆ ಸರ್ ಕಿರಣ್ ಅವರ. ಗಂಗರ ರಾಜ್ಯದಲ್ಲಿ ಬೌದ್ಧ, ಕಾಳಮುಖ ಮತ್ತು ಲೋಕಾಯುತ ಪಂಥಗಳು ಕೂಡ ಇದ್ವು. ಗಂಗರ ರಾಜ್ಯದಲ್ಲಿ ಇದ್ದಂತಹ ಪ್ರಮುಖ ಪಂಥಗಳು ಯಾವುವು ಅಂದರೆ ಬೌದ್ಧ, ಕಾಳಮುಖ ಮತ್ತು ಲೋಕಾಯುತ. ಮಣ್ಣೆಯ ಈ ಒಂದು ಪ್ರದೇಶದಲ್ಲಿ ಕಪಿಲೇಶ್ವರ ದೇವಸ್ಥಾನ, ತಲಕಾಡಿನಲ್ಲಿ ಪಾತಾಳೇಶ್ವರ ದೇವಸ್ಥಾನ, ಕೋಲಾರದಲ್ಲಿ ಕೋಲಾರಮ್ಮನ ಗುಡಿ ಹಾಗೂ ಕಂಬದಹಳ್ಳಿಯಲ್ಲಿ ಪಂಚಕೂಟ ಬಸದಿಯನ್ನು ನಾವು ನೋಡ್ತೀವಿ. ಇದು ವಂದಿಸಿ ಬರೆಯರಿಗೆ ಕೇಳ್ತಾರೆ, ಇದು ತುಂಬಾ ಪ್ರಮುಖವಾದ. ಮಣ್ಣೆಯ ಕಪಿಲೇಶ್ವರ, ತಲಕಾಡಿನ ಪಾತಾಳೇಶ್ವರ, ಕೋಲಾರದಲ್ಲಿ ಕೋಲಾರಮ್ಮನ ಗುಡಿ, ಕಂಬದಹಳ್ಳಿಯಲ್ಲಿ ಪಂಚಕೂಟ ಬಸದಿ. ಇದು ಕಂಬದಹಳ್ಳಿ ಪಂಚಕೂಟ ಬಸದಿ ಒಮ್ಮೆ ಕೇಳಿದ್ದಾರೆ ಅಂತ ಅನ್ಕೊತೀನಿ. ಸೊ ಇವು ಏನಂತ ಅಂದರೆ ಹೊಂದಿಸಿ ಬರೆಯರಿಗೆ ತುಂಬಾ ಪ್ರಮುಖವಾಗಿರುತ್ತದೆ. ಕಾಳಮುಖ ಇದೊಂದು ಉಗ್ರ ಶೈವ ಪಂಥ ಆಗಿರುತ್ತೆ. ಸೊ ಕಾಳಮುಖ ಅಂತ ಹೆಸರು ಬರೋದಕ್ಕೆ ಕಾರಣ ಅಂದರೆ ಈ ಒಂದು ಪಂಥದವರು ಏನು ಮಾಡ್ತಾರೆ ಅಂದರೆ ಮುಖಕ್ಕೆ ಕಪ್ಪು ಮಸಿ ಬಳಿದುಕೊಳ್ತಾ ಇದ್ರು, ಈ ಹೆಸರು ಬಂದಿದೆ ಅಂತಲೇ ಹೇಳ್ಬೋದು. ಲೋಕಾಯುತ ಅಂದರೆ ಇವರನ್ನು ಚಾವರ್ಕರು ಅಂತ ಹೇಳಿ ಕರೀತಾ ಇದ್ರು. ಬೌದ್ಧವಾದಿಗಳಾದ ಈ ಪಂಥದವರು ಏನು ಮಾಡ್ತಾ ಇದ್ರು, ವಾಸ್ತವದ ಬದುಕಿನಲ್ಲಿ ನಂಬಿಕೆಯನ್ನು ಇಟ್ಕೊಂಡಿದ್ರು. ಆದ್ದರಿಂದ ಇವರು ಚಾವರ್ಕರು ಅಂತ ಹೇಳಿ ಕರೀತಾ ಇದ್ರು. ನೆಕ್ಸ್ಟ್ ನಾವು ಇದಿಷ್ಟು ಕೂಡ ತಲಕಾಡಿನ ಗಂಗರ ಬಗೆಗಿನ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟ್ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ತಿಳ್ಕೊಳ್ಳೋಣ.
ಇಮ್ಮಡಿ ಪುಲಕೇಶಿಯು ತನ್ನ ರಾಜ್ಯವನ್ನು ತನ್ನ ಚಿಕ್ಕಪ್ಪನಾದಂತಹ ಯಾರು ಮಂಗಳೇಶನಿಂದ ಯುದ್ಧದ ಮೂಲಕ ಅವನು ಕಸಿದುಕೊಂಡಿರ್ತಾನೆ. ಸೊ ಇವನು ಮತ್ತೆ ಅದನ್ನು ಯುದ್ಧವನ್ನು ಮಾಡುವ ಮೂಲಕ ಇಮ್ಮಡಿ ಪುಲಕೇಶಿ ಮಂಗಳೇಶನಿಂದ ತನ್ನ ಒಂದು ರಾಜ್ಯವನ್ನು ಪಡ್ಕೊತಾನೆ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟಗಳು ಬಾದಾಮಿ ಚಾಲುಕ್ಯರ ಒಂದು ಪ್ರಮುಖವಾದಂತಹ ವಾಸ್ತುಶಿಲ್ಪ ಕೇಂದ್ರಗಳಾಗಿವೆ. ಅಂದರೆ ವಾಸ್ತುಶಿಲ್ಪ ಕೇಂದ್ರಗಳಂದರೆ ಅಲ್ಲಿ ನಾವು ಅನೇಕವಾದ ದೇವಸ್ಥಾನಗಳನ್ನು ನಾವು ನೋಡಬಹುದಾಗಿದೆ. ನೆಕ್ಸ್ಟು ಬಾದಾಮಿ ಮತ್ತು ಐಹೊಳೆಗಳಲ್ಲಿ ಅವರ ಕಾಲದ ಗುಹಾಲಯಗಳನ್ನು ಕೂಡ ನಾವು ನೋಡ್ಬೋದು. ಅಂದರೆ ಬಾದಾಮಿ ಚಾಲುಕ್ಯರ ಗುಹೆಗಳನ್ನು ನಾವು ಗುಹಾಲಯಗಳನ್ನು ನಾವು ಎಲ್ಲಿ ನೋಡ್ಬೋದು ಅಂದರೆ ಬಾದಾಮಿ ಮತ್ತು ಐಹೊಳೆಗಳಲ್ಲಿ. ಐಹೊಳೆಯಲ್ಲಿ ಲಾಡಾಖಾನ್, ಮೇಗುತಿ, ಉಚ್ಚಮಲ್ಲಿಗುಡಿ ಪ್ರಮುಖವಾದಂತಹ ದೇವಸ್ಥಾನಗಳಾಗಿವೆ. ನೆಕ್ಸ್ಟು ಬಾದಾಮಿ ಗುಹೆಗಳಲ್ಲಿ ನಟರಾಜ ಹಾಗೂ ವಿಷ್ಣುವಿನ ಉಬ್ಬು ಶಿಲ್ಪಗಳ ಕೂಡ ನಾವು ಕಾಣ್ಬೋದು. ಉಬ್ಬು ಶಿಲ್ಪಗಳು ಅಂತಂದರೆ ನಾವು ಒಂದು ಒಂದು ಏನು ಶಿಲ್ಪವನ್ನು ಅಂದರೆ ಒಂದು ವಿಗ್ರಹವನ್ನು ನಾವು ಸ್ಪರ್ಶ ಮಾಡಿದಾಗ ಆ ಸ್ಪರ್ಶದ ಅನುಭವ ಅಂತಕ್ಕಂಥದ್ದು ನಮಗೆ ಆಗತ್ತೆ. ಇದನ್ನು ಉಬ್ಬು ಶಿಲ್ಪ ಅಂತ ಹೇಳಿ ಕರೀತಾರೆ. ಲಾಡಾಖಾನ್ ದೇವಾಲಯ ಇದು ಅತ್ಯಂತ ಹಳೆಯ ದೇವಾಲಯವಾಗಿದೆ. ಈ ಲಾಡಾಖಾನ್ ಅಂತ ಹೆಸರು ಬರೋದಕ್ಕೆ ಕಾರಣನೇ ಒಂದಿದೆ. ಏನಂದರೆ ಆ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಒಬ್ಬ ಮುಸ್ಲಿಂ ಭಿಕ್ಷುಕ ಕೂರ್ತಾ ಇದ್ದ. ಆ ಒಂದು ವ್ಯಕ್ತಿಯ ಹೆಸರನ್ನೇ ಆ ಲಾಡಾಖಾನ್ ಆ ದೇವಾಲಯಕ್ಕೆ ಇಟ್ಟಿದ್ದಾರೆ ಅಂತಕ್ಕಂತಹ ಒಂದು ಪ್ರತೀತಿ ಇದೆ. ಐಹೊಳೆಯಲ್ಲಿ ನಾವು ಸೂರ್ಯ ದೇವಾಲಯವನ್ನು ಕೂಡ ನೋಡಬಹುದು. ಸೂರ್ಯ ದೇವಾಲಯ, ದುರ್ಗ ದೇವಾಲಯ. ಸೂರ್ಯ ದೇವಾಲಯವನ್ನು ನಾವು ದುರ್ಗ ದೇವಾಲಯ ಅಂತ ಹೇಳಿ ಕರೀತಾರೆ. ಇದಿಷ್ಟು ಕೂಡ ಬಾದಾಮಿ ಚಾಲುಕ್ಯರ ಬಗೆಗಿನ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟ್ ನಾವು ಪಲ್ಲವರ ಬಗೆಗೆ ತಿಳ್ಕೊಳ್ಳೋಣ. ನಮಸ್ಕಾರ ಪ್ರಕಾಶ್ ಅವರೇ, ಪ್ರವೀಣ್ ಅವರೇ, ನಮಸ್ಕಾರ. ನೆಕ್ಸ್ಟು ಪಲ್ಲವರು. ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನ ಕಾಲದ 7 ಕಲ್ಲಿನ ರಥಗಳನ್ನು ನಾವು ನೋಡ್ತೀವಿ. ಎಲ್ಲಿ? ಮಹಾಬಲಿಪುರಂನಲ್ಲಿ ನರಸಿಂಹವರ್ಮ ಈ ಒಂದು ರಾಜನ ಕಾಲದ 7 ಕಲ್ಲಿನ ರಥಗಳನ್ನ ನಾವು ನೋಡ್ತೀವಿ. ಪಲ್ಲವರು ನಿರ್ಮಾಣ ಮಾಡಿದಂತಹ ದೇವಾಲಯಗಳೆಂದರೆ ಕಂಚಿಯ ಕೈಲಾಸನಾಥ ದೇವಾಲಯ, ವೈಕುಂಠ ಪೆರುಮಾಳ್ ದೇವಾಲಯಗಳಾಗಿವೆ. ಇವಿಷ್ಟು ಕೂಡ ಪಲ್ಲವರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ನಾನು 8th, 9th, 10th ತುಂಬ ಡೆಪ್ತಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದು 6th standard text book. So ಪರೀಕ್ಷಿತರ ಬುಕ್ಕನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಿಮಗೆ. ನೆಕ್ಸ್ಟ್ ನಾವು ಚೋಳರ ಬಗ್ಗೆ ತಿಳ್ಕೊಳ್ಳೋಣ. ಕಂಚಿಯಲ್ಲಿ ನಿರ್ಮಿಸಿದಂತಹ ನಟರಾಜ ಮತ್ತು ಕಾಳಿಂಗ ಮರ್ದನ ನೃತ್ಯ ಶಿಲ್ಪಗಳನ್ನು ಇವು ಭಾರತೀಯ ಒಂದು ಮೂರ್ತಿ ಶಿಲ್ಪಕ್ಕೆ ನೀಡಿದಂತಹ ಒಂದು ಅಪೂರ್ವವಾದ ಕೊಡುಗೆ ಅಂತಲೇ ಹೇಳ್ಬೋದಾಗಿದೆ.
ಬೃಹದೇಶ್ವರ ದೇವಾಲಯದ ಒಂದು ಗರ್ಭಗುಡಿಯ ಮೇಲಿರ್ತಕ್ಕಂತಹ ವಿಮಾನ 200 ಅಡಿಗಳಷ್ಟು ಎತ್ತರವಾಗಿದೆ. ಇದು ತುಂಬಾ ಪ್ರಮುಖವಾದ್ದು. ಒಂದು ಬೃಹದೇಶ್ವರ ದೇವಾಲಯದ ಗರ್ಭಗುಡಿಯ ಮೇಲಿರ್ತಕ್ಕಂತಹ ಒಂದು ವಿಮಾನವು ಎಷ್ಟು ಅಡಿ ಎತ್ತರವಾಗಿದೆ ಅಂದರೆ 200 ಅಡಿಗಳಷ್ಟು ಎತ್ತರವಾಗಿದೆ. ಬೃಹದೇಶ್ವರ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂತಹ ನಂದಿ ವಿಗ್ರಹವು ದಕ್ಷಿಣ ಭಾರತದಲ್ಲಿಯೇ ಅತಿ ದೊಡ್ಡದಾಗಿದೆ. ಇದು ಕೂಡ ಪ್ರಮುಖವಾದ್ದು. ಬೃಹದೇಶ್ವರ ದೇವಾಲಯದ ಮುಂಭಾಗದಲ್ಲಿ ಇರ್ತಕ್ಕಂತಹ ನಂದಿ ವಿಗ್ರಹ ಇದು ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡದಾಗಿದೆ. ಇವರ ಕಾಲದ ಗಂಗೈಕೊಂಡ ಚೋಳಪುರಂ ದೇವಾಲಯ ಶಿವ ದೇವಾಲಯವಾಗಿದೆ. ಇವರ ಕಾಲದಲ್ಲಿ ಅಂದರೆ ಚೋಳರ ಕಾಲದಲ್ಲಿ ಕಂಡುಬರ್ತಕ್ಕಂತಹ ಗಂಗೈಕೊಂಡ ಚೋಳಪುರಂ ಈ ಒಂದು ದೇವಾಲಯವು ಶಿವ ದೇವಾಲಯವಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಭಾರತೀಯ ರಿಸರ್ವ್ ಬ್ಯಾಂಕ್ ಇತ್ತೀಚೆಗೆ ಏನು ಮಾಡಿದೆ ಅಂತಂದರೆ ಸಹಸ್ರ ವರ್ಷ ತುಂಬಿರ್ತಕ್ಕಂಥ ಕಾರಣದಿಂದ ಬೃಹದೇಶ್ವರ ದೇವಾಲಯ ಎಂಬ 1000 ಮುಖಬೆಲೆಯ ಒಂದು ನಾಣ್ಯವನ್ನು ಕೂಡ ಹೊರತಂದಿದೆ. ಇದಿಷ್ಟು ಕೂಡ ಚೋಳರ ಬಗೆಗಿನ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟ್ ನಾವು ರಾಷ್ಟ್ರಕೂಟರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಕೃಷ್ಣನು ಎಲ್ಲೋರದ ಕೈಲಾಸ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಎಲಿಫೆಂಟಾ ಮುಂಬೈ ಬಂದರಿನ ಸಮೀಪವಿರುವ ಒಂದು ಪುಟ್ಟ ದ್ವೀಪವಾಗಿದೆ ಎಲಿಫೆಂಟಾ. ಇದು ಮುಂಬೈಯಲ್ಲಿ ಬರುತ್ತೆ. ಇದು ಒಂದು ಮುಂಬೈ ಬಂದರಿನ ಒಂದು ಸಮೀಪ ಇರ್ತಕ್ಕಂಥ ಒಂದು ಪುಟ್ಟ ದ್ವೀಪವಾಗಿದೆ ಎಲಿಫೆಂಟಾ ಅಂತಕ್ಕಂಥದ್ದು. ಎಲ್ಲೋರದ ಕೈಲಾಸನಾಥ ದೇವಾಲಯವು ಇದು ಏಕಶಿಲೆಯಲ್ಲಿ ನಿರ್ಮಾಣಗೊಂಡಿದೆ. ಇಲ್ಲಿ ಎಲ್ಲೋರದಲ್ಲಿ ನಿರ್ಮಾಣವಾದಂತಹ ಕೈಲಾಸನಾಥ ದೇವಾಲಯ ಇದು ಏಕಶಿಲೆಯಲ್ಲಿ ನಿರ್ಮಾಣಗೊಂಡಿದೆ. ಲಕ್ಷಣ ಗ್ರಂಥವೆಂದರೆ ಭಾಷೆ, ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸ್ತಕ್ಕಂತಹ ಒಂದು ಗ್ರಂಥವನ್ನು ನಾವೇನಂತ ಕರಿತೀವಿ ಅಂದರೆ ಲಕ್ಷಣ ಗ್ರಂಥ ಅಂತ ಹೇಳಿ ಕರಿತೀವಿ. ಇದು ಕೂಡ ಕೇಳ್ಬೋದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಮತ್ತೊಮ್ಮೆ ಲಕ್ಷಣ ಗ್ರಂಥ ಎಂದರೆ ಭಾಷೆ, ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವಂತಹ ಒಂದು ಗ್ರಂಥವಾಗಿದೆ. ಇದಿಷ್ಟು ಕೂಡ ರಾಷ್ಟ್ರಕೂಟರಿಗೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳು. ಈ ಒಂದು ಪಾಠ ಅಂದರೆ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳು, ಇದು GPSTR, HSTR ಹಾಗೂ KSETಗೂ ಕೂಡ ತುಂಬ ಪ್ರಮುಖವಾದಂತಹ ಚಾಪ್ಟರ್ ಅಂತಲೇ ಹೇಳ್ಬೋದು. ತುಂಬ ಡೆಪ್ತಾಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ತುಂಬಾ ಓದ್ತಾ ಹೋಗಬೇಕಾಗುತ್ತೆ. ಇದರಿಂದ ತುಂಬಾ ಕ್ವಶನ್ಸು ಬರುತ್ತೆ. ನೆಕ್ಸ್ಟ್ ಕಲ್ಯಾಣ ಚಾಲುಕ್ಯರು. ರಾಷ್ಟ್ರಕೂಟರ ಸಾಮಂತರಾಗಿದ್ದ ಇವರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಇವರು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣವನ್ನು ರಾಜಧಾನಿ ಮಾಡಿಕೊಂಡು ಅಧಿಕಾರಕ್ಕೆ ಬರ್ತಾರೆ. ಯಾರು ಅಂದರೆ ಕಲ್ಯಾಣಿ ಚಾಲುಕ್ಯರು. ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರ ಸಾಮಂತರಾಗಿದ್ದರು. ಇವರು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಇದನ್ನು ರಾಜಧಾನಿ ಮಾಡಿಕೊಂಡು ಅಧಿಕಾರಕ್ಕೆ ಬರ್ತಾರೆ.
ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆ ಹಿಂದೂ ಕಾನೂನು ಪದ್ಧತಿಯ ಪ್ರಮಾಣ ಗ್ರಂಥವೆಂದು ಮನ್ನಣೆಯನ್ನು ಪಡೆದಿದೆ. ವಿಜ್ಞಾನೇಶ್ವರನ ಮಿತಾಕ್ಷರ ಸಂಹಿತೆ ಇದು ಹಿಂದೂ ಕಾನೂನು ಪದ್ಧತಿಯ ಒಂದು ಪ್ರಮಾಣ ಗ್ರಂಥ ಅಂತ ಹೇಳಿ ಮನ್ನಣೆಯನ್ನು ಹೆಸರನ್ನು ಪಡೆದಿದೆ. ಇದಿಷ್ಟು ಕೂಡ ಕಲ್ಯಾಣಿ ಚಾಲುಕ್ಯರಿಗೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಅಂಶಗಳಾಗಿವೆ. ನೆಕ್ಸ್ಟು ಹೊಯ್ಸಳರು. ಮೂರನೇ ಬಲ್ಲಾಳನ ಕಾಲದಲ್ಲಿ ದಿಲ್ಲಿಯ ಸುಲ್ತಾನರು ಭಾರತದ ರಾಜ್ಯಗಳ ಮೇಲೆ ದಂಡೆತ್ತಿ ಬರ್ತಾರೆ. ವಿಷ್ಣುವರ್ಧನನು ಇವನು ಚೋಳರ ಮೇಲಿನ ವಿಜಯದ ನೆನಪಿಗಾಗಿ ಏನು ಮಾಡ್ತಾನೆ ಅಂದರೆ ಬೇಲೂರಿನ ಚನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ವಿಷ್ಣುವರ್ಧನ ಇವನು ಚೋಳರ ಪ್ರಸಿದ್ಧ ದೊರೆ. ಇವನು ಏನು ಮಾಡ್ತಾನೆ ವಿಷ್ಣುವರ್ಧನ ಹೊಯ್ಸಳರ ಪ್ರಸಿದ್ಧ ದೊರೆ. ಇವನು ಏನು ಮಾಡ್ತಾನೆ ಅಂತಂದರೆ ಚೋಳರ ಮೇಲಿನ ವಿಜಯದ ನೆನಪಿಗಾಗಿ ಏನು ಮಾಡ್ತಾನೆ ಅಂದರೆ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಈ ದೇವಾಲಯವನ್ನು ನಿರ್ಮಿಸಿದ ಶಿಲ್ಪಿಗಳಲ್ಲಿ ಬಳ್ಳಿಗಾವಿಯ ಯಾವೊಂದು ದೇವಾಲಯ ಬೇಲೂರಿನ ಒಂದು ಚನ್ನಕೇಶವ ದೇವಾಲಯವನ್ನು ನಿರ್ಮಿಸಿದ ಶಿಲ್ಪಿಗಳಲ್ಲಿ ಬಳ್ಳಿಗಾವಿಯ, ದಾಸೋಜ, ಗದುಗಿನ ನಾಡೋಜ ಪ್ರಮುಖರಾಗಿರ್ತಾರೆ. ಸೋಮನಾಥಪುರದ ಕೇಶವ ದೇವಾಲಯವನ್ನು ಕುವೆಂಪು ಏನಂತ ಹೇಳಿದ್ದಾರೆ ಅಂದರೆ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆಯು ಎಂದು ಪ್ರಶಂಸೆಯನ್ನು ಮಾಡಿದ್ದಾರೆ. ಮತ್ತೊಮ್ಮೆ ತುಂಬ ಚೆನ್ನಾಗಿದೆ. ಸೋಮನಾಥಪುರದ ಕೇಶವ ದೇವಾಲಯವನ್ನು ಕುವೆಂಪು ಅವರು ಏನಂತ ಹೇಳಿ ಪ್ರಶಂಸೆ ಮಾಡಿದ್ದಾರೆ ಅಂದರೆ, ಬಾಗಿಲುಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆಯು ಅಂತ ಹೇಳಿ ಪ್ರಶಂಸೆ ಮಾಡಿದ್ದಾರೆ. ಈಗ ಪ್ರಮುಖ ಕೃತಿಗಳನ್ನು ನೋಡೋಣ. ಹರಿಹರನ ಗಿರಿಜಾ ಕಲ್ಯಾಣ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಅಂಡಯಾವರ ಕಬ್ಬಿಗರ ಕಾವ್ಯ, ಈ ಒಂದು ಕೃತಿಗಳು ತುಂಬಾ ಪ್ರಮುಖ ಆಗಿರುತ್ತೆ ಪರೀಕ್ಷಾ ದೃಷ್ಟಿಯಿಂದ. ರಗಳೆ, ರಗಳೆ ಅಂದರೆ ಏನು? ಒಂದು ಬಗೆಯ ಪದ್ಯ ಪ್ರಕಾರ. ನೆಕ್ಸ್ಟ್ ಹೊಯ್ಸಳರ ಕಾಲದ ದೇವಾಲಯಗಳ ಲಕ್ಷಣಗಳು ಏನಂದರೆ, ಇದು ಕೂಡ ಪ್ರಮುಖವಾದ್ದು. ಇವು ಏನಂದರೆ ನಕ್ಷತ್ರಾಕಾರದ ಒಂದು ಜಗುಲಿಯ ಮೇಲೆ ಈ ಒಂದು ದೇವಸ್ಥಾನಗಳನ್ನು ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಮಾಡ್ತಾಯಿದ್ರು. ಹಾಗೆಯೇ ದೇವಾಲಯದ ಒಳಗಿನ ನವರಂಗದ ಕಂಬಗಳು ಹೇಗಿರ್ತಾ ಇದ್ವು, ತುಂಬಾ ನುಣುಪಾಗಿ ಇರ್ತಾ ಇದ್ವು. ನೆಕ್ಸ್ಟು ಹೊರಭಿತ್ತಿಯ ಮೇಲೆ ಅಂದರೆ ದೇವಸ್ಥಾನದ ಹೊರಭಾಗದಲ್ಲಿ ಪುರಾಣ, ಮಹಾಕಾವ್ಯಗಳು ಮತ್ತು ಕತೆಗಳನ್ನು ನಿರೂಪಿಸುವಂತಹ ಒಂದು ಶಿಲ್ಪಗಳ ಕೆತ್ತನೆಗಳನ್ನು ನಾವು ಈ ಒಂದು ಹೊಯ್ಸಳರ ದೇವಸ್ಥಾನದ ಮೇಲೆ ನಾವು ನೋಡಬಹುದಾಗಿದೆ. ಇದಿಷ್ಟು ಕೂಡ ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಿಗೆ ಸಂಬಂಧಿಸಿದಂತಹ ಪ್ರಮುಖ ಅಂಶಗಳಾಗಿವೆ. ಸೊ ನಾವು ಇವತ್ತಿನ ಸೆಷನಲ್ಲಿ ಯಾವ್ಯಾವ್ದ್ರ ಬಗ್ಗೆ ತಿಳ್ಕೊಂಡ್ವಿ, ಯಾವ ಯಾವ ಒಂದು ರಾಜಮನೆತನಗಳ ಬಗ್ಗೆ ತಿಳ್ಕೊಂಡ್ವಿ ಅಂದರೆ ಶಾತವಾಹನರು, ಕದಂಬರು, ತಲಕಾಡಿನ ಗಂಗರು, ಬಾದಾಮಿಯ ಚಾಲುಕ್ಯರು, ಪಲ್ಲವರು, ಚೋಳರು ಮತ್ತು ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳರ ಬಗ್ಗೆ ತಿಳ್ಕೊಂಡ್ವಿ. ಇದು ತುಂಬಾ ಇಂಪಾರ್ಟೆಂಟ್ ಚಾಪ್ಟರು, ಎಲ್ಲರೂ ತುಂಬ ಚೆನ್ನಾಗಿ ಓದ್ಕೋಬೇಕು ಇದನ್ನು. ಸೊ ದಯವಿಟ್ಟು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊತೀನಿ. Thanks for watching. Next ಸೆಷನಲ್ಲಿ ಸಿಗೋಣ. Thank you.